ಸರ್ ಇಲ್ಲಿ ವಾರ್ಡ್ ಅಧ್ಯಕ್ಷ ಆಗಿದೆ, ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷ ಆಗಿದೆ ಸರ್.
ಸರ್, ಏನಾಗಿದೆ ಸರ್? ಕಾಂಗ್ರೆಸ್ ಏನ್ ಕಾರ್ಯಕ್ರಮ ಮಾಡ್ತೀವಿ ಸರ್?
ಇದು ಹರೀಶ್ ಗೌಡ್ರ ಹುಟ್ಟಿದ ಹಬ್ಬದ ಇಪ್ಪತ್ನಾಲ್ಕರಲ್ಲೂ ಮಾಡಿದ್ವಿ.
ಹ್ಮ್
ಈಗ ನಮ್ಮ ವಾರ್ಡಲ್ಲಿ ನಿನ್ನೆ ಇಪ್ಪತ್ನಾಲ್ಕನೇ ವಾರ್ಡಲ್ಲಿ ಆಗಿದೆ, ನಾಳೆ ಇಪ್ಪತ್ತಾರನೇ ವಾರ್ಡಲ್ಲಿ ಆಗುತ್ತೆ. ಇವತ್ತು ಹದಿನೆಂಟನೇ ವಾರ್ಡಲ್ಲಿ ಮಾಡ್ತಾ ಇದೀವಿ. ಇದು ಕಿವಿ ತಪಾಸಣೆ ಮತ್ತೆ ಬಾಯಿ ಇದ್ರದ್ದು ಮಾಡಿಸ್ತಾ ಇದೀವಿ ವಾರ್ಡಲ್ಲಿ.
ಹಾ, ಮಕ್ಕಳಿಗೂ ಕೂಡ ಮಾಡ್ತಾ ಇದಾರ?
ಮಕ್ಕಳು ಕೂಡ ಮಾಡ್ತಾ ಇದೀವಿ.
ಉಚಿತವಾಗಿ ಮಾಡ್ತಾ ಇದಾರೆ, ಫೀಸ್ ತಗೊಳ್ತಾರೆ?
ಉಚಿ ಇಲ್ಲ ಸರ್, ಉಚಿತ ಉಚಿತ
ಉಚಿತವಾಗಿ. ಏನಾದ್ರು ತೊಂದರೆ ಆದ್ರೆ ಅದಕ್ಕೆ ಇದು ಇದು ಕೊಡ್ತಾ ಇದ್ದೀರಾ ಏನಾದ್ರು?
ಸರ್. ಮಿಷಿನ್ ಕೊಡ್ತಾ ಇದೀವಿ, ಮಿಷಿನ್ ಅವ್ರಿಗೆ ಅದು ಅದು ಉಚಿತ ಕೊಡ್ತಾ ಇದ್ದಾರೆ.
ಮಿಷಿನ್ ಕೊಡ್ತಾ ಇದ್ದೀರಾ? ಅದು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಯಾವ ಸಂಸ್ಥೆಯಿಂದ ಕರೆಸಿದ್ದೀರಿ ಇದನ್ನು?
ಇದು S R Chandrashekhar
H S R Chandrashekhar
ವಾಕ್ಶ್ರವಣ ಸಂಸ್ಥೆ
ವಾತಾವರಣ ಸಂಸ್ಥೆ, ಬೆಂಗಳೂರು.
ವಾಕ್ಷ ಸಂಸ್ಥೆ, ಬೆಂಗಳೂರು.
ಬೆಂಗಳೂರಿಂದ.
ಹ್ಞೂ ಸರ್. ಈಗ ಉಚಿತವಾಗಿ ಮಾಡಿಸ್ತಾ ಇದ್ದೀವಿ ನಮ್ಮ ವಾರ್ಡಲ್ಲಿ. ಮಕ್ಕಳಿಗೂ ನಮ್ಮ ಸ್ಕೂಲ್ ಶಾಲೆಯ ಮಕ್ಕಳುಗಳು, ಹೈಸ್ಕೂಲು ಮತ್ತೆ ಇದು ಗೌರ್ಮೆಂಟ್ ಸ್ಕೂಲ್ ಎರಡು ಸೇರಿ ವಾರ್ಡಲ್ಲಿ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ ಅಂತ ಅನ್ನೋ ಇದಕ್ಕೆ ಮಾಡಿಸ್ತಾ ಇದ್ದೀವಿ.
ಈಗ ಏನು ಹರೀಶ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಬಹಳಷ್ಟು ಜನ ರಕ್ತದಾನ ಶಿಬಿರ ಮಾಡಿದ್ರು, ಆರೋಗ್ಯ ಶಿಬಿರ ಮಾಡಿದ್ರು, ಉದ್ಯೋಗ ಶಿಬಿರ ಮಾಡಿದ್ರು.
ಹೌದು ಸರ್.
ತಾವು ಕೂಡ ಇವತ್ತು ಸಮಾಜ ಸೇವಾ ಕಾರ್ಯ ಮಾ- ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬ ಆಚರಿಸ್ತಾರೆ. ಹೆಂಗ್ ಅನಿಸ್ತಾ ಇದೆ ನಿಮ್ಗೆ?
ಸರ್ ನಮ್ ಖುಷಿ ಅಲ್ವಾ ಸರ್? ಏನ್ ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಸೌಕರ್ಯ ಆದ್ರೆ ಒಳ್ಳೇದಲ್ವಾ? ಯಾವುದೇ ಏರಿಯಾದ ಆಗ್ಲಿ, ಯಾರೇ ಆಗ್ಲಿ, ಏನೇ ಆಗಿರ್ಲಿ, ನಾಲ್ಕು ಜನಕ್ಕೆ ಬಡ ಮಕ್ಳಿಗೆ ಒಳ್ಳೇದಾಗ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್. ಅದೇನೆ ಈಗ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ. ಇನ್ನು ಈಗ ಮಂಜುನಾಥಪುರಂ ನೆಕ್ಸ್ಟ್ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ಮ ವಾರ್ಡ್ ಅದು ಸೇರುತ್ತೆ ಮಂಜುನಾಥಪುರಂ ಸರ್.
ಎಷ್ಟು ದಿನ ಮಾಡ್ತೀರಾ ಸರ್ ಇದು?
ಇದು ವಾರ್ಡ್ ನಮ್ದು ಹತ್ತೊಂಬತ್ತನೇ ವಾರ್ಡ್, ಹತ್ತೊಂಬತ್ತು ವಾರ್ಡ್ ಇದೆ ಚಾಮರಾಜ.
ಒಂದು ಮೂರ್ನಾಲ್ಕು ದಿನ ಮಾಡ್ತೀರಾ?
ಹ್ಞೂ ಸರ್, ಅದು ಮುಗಿಯೋ ತನಕನೂ ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ, ಎಲ್ಲಾ ಕಡೆನೂ ಮಾಡಿಸ್ತೀವಿ.
ಮಾಡ್ತಾ ಇರ್ತೀವಿ.
ಅವ್ರಿಗೆ ಕಿವಿ ಕೇಳಿಸಲ್ಲ. ಅವ್ರಿಗೆ ಅವ್ರಿಗೆ ಇಲ್ಲಿ ಒಂದು ಏನ್
ರಿಪೋರ್ಟ್ ಕೊಡ್ತಾರ?
ರಿಪೋರ್ಟ್ ಕೊಡ್ತಾರೆ, ಸ್ಲಿಪ್ ಹಾಕಿ ಕೊಡ್ತಾರೆ ಸರ್.
ರಿಪೋರ್ಟ್ ಕೊಡ್ತಾರೆ, ಅವರು ಬೆಂಗಳೂರಿಂದ ಅವರು ಫೋನ್ ಮಾಡಿ ಅವ್ರಿಗೆ ಕೊಡ್ ಕಳಿಸ್ಕೊಡ್ತಾರೆ.
ಇಲ್ಲಿ ಸ್ಲಿಪ್ ಹಾಕಿ ಕೊಡ್ತಾರೆ ಸರ್. ಆ ಸ್ಲಿಪ್ ತಗೊಂಡೋಗಿ ಬೆಂಗಳೂರಿಗೆ ಹೋದ್ರೆ ಸರ್, ನಮ್ಮ ಶಾಸಕರ ಕಡೆಯಿಂದ ಅಲ್ಲಿಂದ ಉಚಿತವಾಗಿ ಕೊಡ್ತಾರೆ ಸರ್. ಓಕೆ.
ನಮಸ್ತೆ, ನನ್ನ ಹೆಸರು M U Balaraju, nominated corporator, Chamaraja ಕ್ಷೇತ್ರದಿಂದ. ನಮ್ಮ ಜನಪ್ರಿಯ ಶಾಸಕರಾದ ಕೆ ಹರೀಶ್ ಗೌಡ ಅವರು ನನ್ನನ್ನು ಆಯ್ಕೆ ಮಾಡಿ ಸರ್ಕಾರದಿಂದ ನೇಮಿಸಿದ್ದಾರೆ. ಈ ವಿಷಯ ವಿಷಯ ಏನಂದ್ರೆ, ಈ ಏನು ಕಿವಿಗೆ ಸಂಬಂಧಪಟ್ಟಂತ ಕಾರ್ಯಕ್ರಮ ಆ ಕಳೆದ ಗುರುವಾರ ನಮ್ಮ ಶಾಸಕರಾದ ಕೆ ಹರೀಶ್ ಗೌಡ ಹುಟ್ಟುಹಬ್ಬದ ಕಾರ್ಯಕ್ರಮ, ಆ ಒಂದು ಕಾರ್ಯಕ್ರಮ ಮುಗಿಸಿ ನನ್ ತದನಂತರ ಗಾಂಧಿ ಸ್ಕೋರ್ ಬ್ಯಾಂಕಿನ ಆ ಸದಸ್ಯರಿಗೂ ಅಲ್ಲಿ ಇದ್ರದ್ದು ಕಿವಿ ಸಂಬಂಧಪಟ್ಟ ತಪಾಸಣೆ ಕಾರ್ಯಕ್ರಮ ಆಯ್ತು. ತದನಂತರ ನಮಗೆ ಮಾಹಿತಿ ಕೊಟ್ಟು ನೀವು ವಾರ್ಡ್ ವೈಸ್ ಅಲ್ಲಿ ಮಾಡಿ ಅಂತೇಳಿ ಮಾಹಿತಿ ಕೊಟ್ಟು ನಮ್ಗೆ ಇದು ಕೊಟ್ರು. ಸೊ ಹಾಗಾಗಿ ನಿನ್ನೆ ದಿವಸ ಇಪ್ಪತ್ನಾಲ್ಕನೇ ವಾರ್ಡಿಂದು ವಲಯ ಕಚೇರಿ ಆರಲ್ಲಿ ಮಾಡುದು. ಇವತ್ತು ಬಂದು ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ವಾರ್ಡ್ ನಂಬರ್ ಹದಿನೆಂಟರ ಮೇದಾರ್ ಬ್ಲಾಕ್ ಹೋಗು ಯಾದವಗಿರಿ ಮಂಜುನಾಥ್ಪುರ ಸಂಬಂಧಪಟ್ಟಂತ ವಾರ್ಡಿಗೆ ಸಂಬಂಧಪಟ್ಟ ಈ ಇವತ್ತು ಈ ಕಾರ್ಯಕ್ರಮ ಇದೆ. ಇವರಲ್ಲಿ ನನ್ ನಂತರ ನಾಳೆ ಅದು ಹೇಳಿದೆ, ನನ್ ನಾಳೆ ವಾರ್ಡ್ ನಂಬರ್ ಇಪ್ಪತ್ತಾರ ನಿಜಾಮಿಯಾ ಸ್ಕೂಲ್ ಕಾಂತರಾಜ ಪಾರ್ಕ್ ಅಂತ ಹಮ್ಮಿಕೊಂಡಿದ್ದಾರೆ.
ಶಾಲೆ.
ಹೀಗಾಗಿ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನಡ್ಕೊಂಡ್ ಬರ್ತಾ ಇದೆ. ಈ ಕಾರ್ಯಕ್ರಮನ ಡಾಕ್ಟರ್ ಎಸ್ ಆರ್ ಚಂದ್ರಶೇಖರ್ ವಾಕ್ ಮತ್ತು ಶ್ರವಣ ಸಂಸ್ಥೆಯಿಂದ, ಚಾರಿಟಬಲ್ ಟ್ರಸ್ಟ್ ಇಂದ ಈ ಒಂದು ಎಂಟು ಜನ ಅವರು ಸ್ಟಾಫ್ ನ ಕಳಿಸ್ಕೊಟ್ಟು ಡಾಕ್ಟರ್ಗಳನ್ನ ತಪಾಸಣೆ ಮಾಡಿಸ್ತಾರೆ. ತುಂಬಾ ಅದ್ಭುತವಾಗಿ ನಡೀತಾ ಇದೆ ಕಾರ್ಯಕ್ರಮ. ಇದರಲ್ಲಿ ತುಂಬಾ ತೊಂದರೆ ಕಿವಿ ಕೇಳಿಸಕ್ಕಿಲ್ಲ ಅಂತ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಒಂದು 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 ಚೀಟಿ ಕೊಟ್ಟು ಅವರಿಗೆ ಅವರು ಬೆಂಗಳೂರು ತಲುಪಿದ ನಂತರ ಅಲ್ಲಿಂದ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೆ ಬಂದು ನಿಮ್ಮ ಮಿಷಿನ್ ತೆಗೆದುಕೊಂಡು ಹೋಗಿ ಅಂತ ಅವ್ರು ಒಂದು ಮಾಹಿತಿ ಕೊಡ್ತಾರೆ. ಮತ್ತೆ ಕೆಲವೊಂದು ತೊಂದರೆ ಬಂದವ್ರಿಗೆ ನಮ್ಮ ಸ್ಪೀಚ್ ಅಂಡ್ ಇಯರ್ ಗಂಗೋತ್ರಿ ಇದೆಯಲ್ಲ, ಅಲ್ಲಿ ಆಯುಷ್ ಅಂತ ಹೇಳಿ ಅಲ್ಲಿ ಹೋಗಿ ತಪಾಸಣೆ ಮಾಡಿಸ್ಕೋಬೇಕು ಅಂತ ಅಂತ ಹೇಳಿ ಅಲ್ಲೂ ಒಂದು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಆ, ಕೆಲವೊಂದು ಸಂದರ್ಭದಲ್ಲಿ ತೊಂದರೆ ಬಂದವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಇಂಥದ್ದು ಏನಾದ್ರು ಆಗಿದೆ ನಿಮ್ಗೆ ಸಮಸ್ಯೆಗಳು ಅಂತ ಮಾಹಿತಿ ಕೊಡ್ತಾ ಇದ್ದು ತುಂಬಾ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತುಂಬಾ ಧನ್ಯವಾದ ಹೇಳಬೇಕು ಆ ಚಾರಿಟಬಲ್ ಟ್ರಸ್ಟ್ಗೆ ಅಂತ ಹೇಳಿ ನಾನು ನನ್ನಿಂದ ಒಂದು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಸರ್. ನಮಸ್ತೆ.